Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ತೋಟದಿಂದನೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಿನ್ನೆ ನಮ್ಮ ತೋಟ ತೋರಿಸೋಕ್ಕೆ ಆಗಲಿಲ್ಲ, ಸೊ ನಾನು ರೆಸ್ಟ್ ಮಾಡ್ತಾಯಿದ್ದೆ. ಇವತ್ತು ಹಂಗೆ ಸೀಬೆಕಾಯಿ ಎಲ್ಲ ಕಿತ್ಕೋತಾ ಇದ್ನಲ್ಲ, ಹಂಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ಅದನ್ನು. ರೆಡಿ ಆಗಿದ್ದೀವಿ. ಅಪ್ಪು ಸ್ಕೂಲಲ್ಲಿ ಇವತ್ತು ಯೂನಿಫಾರ್ಮ್ ಕೊಡ್ತಾರೆ. ಈ ಕಡೆ ಆ ಕಡೆ ಬ್ಲ್ಯಾಕ್ ಬರ್ತಿದೆ. ಯೂನಿಫಾರ್ಮ್ ಕೊಡ್ತಾರೆ, ಅದನ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಲೇಬೇಕು. ಆ್ಯಂಡ್ ನಾವು ಶೋರೂಮಿಗೆ ಬೇರೆ ಹೋಗ್ಬೇಕಲ್ವಾ, ಸೊ ಅಮೌಂಟ್ನ ಕಟ್ಟೋಕ್ಕೆ ಎರಡು ಕೆಲಸ ಆಗುತ್ತೆ. ಇಲ್ಲಿ ಇರೋಕ್ಕಾಗಲ್ಲ ಇವತ್ತು. ಅಪ್ಪು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ನಾವು ನೈನ್ ತರ್ಟಿಗೆ ಹೊರಡ್ತಾ ಇದ್ವಿ. ನೈನ್ ಓ ಕ್ಲಾಕಿಗೆ ಟಿಫನ್ ಮಾಡಿಕೊಂಡು ನಮ್ಮ ಮಮ್ಮಿ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನ ಸೂಪರಾಗಿ ಮಾಡಿದರು. ಸಕ್ಕರೆ ಹಾಕ್ಬಿಟ್ಟವ್ರೆ ಅದಕ್ಕೆ. ಯಪ್ಪ ಬಾಯಿ ಸಕ್ ಸಕ್ಕರೆನೇ ಸಿಗ್ತಾಯಿತ್ತು. ಓ, ಅವನು ಕೇಳಿಸ್ಕೊಂಡು ಹೋಯ್ತು ನೋಡಿ. ನಮ್ಮಿ ನನಗೆ ನಾಲ್ಕು ಸೀಬೆಹಣ್ಣು ಕಿತ್ಕೊಟ್ಬಿಟ್ರು. ಅದಕ್ಕೆ ಅವನಿಗೆ ಉರಿತಾ ಐತೆ, ಕೊತ್ತ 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 ಅಂತ ಕುದೀತಾ ಐತೆ ಎಲ್ಲ ಕಡೆನೂ. ಅವ್ನು ಕೊಡಲ್ವಂತೆ, ಅವನೇ ತಿನ್ಬೇಕಂತೆ. ತಿನ್ನಲ್ಲ, ಸುಮ್ಮನೆ ಕಟ್ ಮಾಡಿಸ್ತಾನೆ, ಈಚೆಗೆ ಎಸಿಸ್ತಾನೆ. ಇಲ್ಲ ಯಾರಾದರೂ ತಿನ್ನಬೇಕು, ಆ ಕೆಲಸನೇ ಅವ್ನು ಮಾಡೋದು. ಸೊ ಒಂದ್ಸಲ ನಮ್ಮ ತೋಟ ತೋರಿಸ್ಕೊಂಬರ್ತೀನಿ ಬನ್ನಿ ಗೈಸ್. ಬಪ್ಪ.
ಇದು ನಾವು ತಂದಿದ್ವಲ್ಲ ಆ ಮರನಾ?
ಹಾಂ, ನರ್ಸರಿದು.
ನರ್ಸರಿದು. ಚಿಕ್ಕದೇ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ?
ಏ ಹೋಗಲ್ಲ ನೀನು ಮನೆಗೆ?
ಹಾ, ಚಿಕ್ಕದೇ ಚೆನ್ನಾಗಿ ಬಿಟ್ಟಿದೆ ಅಲ್ವಾ?
ಹ್ಞೂ, ಅವಾಗಿಂದನೂ ಬಿಡ್ತಾ ಇದೆಯಲ್ಲ ಅದು.
ಇನ್ನೊಂದು ಹಳೆ ಮರ.
ಹ್ಞೂ, ಅಲ್ಲಿ ಮಧ್ಯದಲ್ಲಿ ಇರೋದು, ಅಕ್ಕಿ ಮಧ್ಯದಲ್ಲಿ.
ಇಲ್ಲ ಅಪ್ಪು, ಸೀಬಿಕಾಯಿ ತಗೊಂಡು ಹೋಯ್ತೀವಿ.
ಹ್ಮ್ ಒಂದೇ ಕೊಡೋದು.
ಏ ಹಾಂ ಹಾಂ ಎರಡು ಕಿತ್ಕೋತೀನಿ ಮಮ್ಮಿ. ಇಲ್ಲೂ ಐತಿ ಅಪ್ಪು, ಇದು ನೀನು ತಿನ್ನು, ಇದನ್ನು ನಾವು ತಿಂತೀವಿ.
ಅಲ್ಲೋದೆ ತಪ್ಪು.
ಬೇಡ.
ಇಲ್ಲೊಂದು, ಇಲ್ಲಿ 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 ಇಲ್ಲೆಲ್ಲ ಐತೆ ನೋಡು.
ಅಲ್ಲಿ ಸಿಗ್ತಿರೋದು.
ತಡ್ಕೊಟ್ಟೆ, ನಾನೇ ಬಿಟ್ಟಿದ್ದೆ, ನೀನು ತಂದಿರೋದೆ.
ಈ ಸ್ವಾಮಿಯಿಂದ ತಂದಿದ್ದ.
ಅವ್ವ.
ಒಂದು ಕೊಡ ಒಂದು.
ಇನ್ನೂ ಒಂದಿದೆಯಾ
ಹ್ಞೂ, ಅದೇ ಸೈಜೆ, ನಾನೇ ಬಿಟ್ಟಿದ್ದೆ ನಿನಗೆ ಅಂತ ಇಲ್ಲಿ.
ಕೊಡು.
ಇನ್ನೊಂದು.
ಹ್ಞೂ, ಕಿಲ್ತಾರಂತ ನಾಯಿ ಬೊಗಳ್ತಾ ಇದೆ.
ಹಾಯ್, ಏನಾ? ಏಯ್ ಏಯ್ ಮಮ್ಮಿ ಎಳೀತೈತೆ ಬಟ್ಟೆನ ಚೀ. ಮಮ್ಮಿ ವಿಡಿಯೋ ಮಾಡ್ತಾಯಿದ್ದೀನಿ. ಮಮ್ಮಿ ತಗೋ, ನಿನ್ನ ಫೇವ್ರೆಟ್
ಏ, ಅದು ಸೇಬಲ್ ಏನಂತ ಅದು.
ಎಲ್ಲ ತಗೋ.
ಇದು ನಾವು ತಂದಿದ್ವಲ್ಲ ಅದ.
ಅಪ್ಪು ಏನು ಗಲಾಟೆ ನೋಡಿ, ಎಷ್ಟು ಗಲಾಟೆ ಮಾಡ್ತಾನೆ. ಅಲ್ಲಿ ಮಳ್ಳ ನನಗೆ ಸೈಲೆಂಟ್ ಅಪ್ಪು ಅಂತೀರಲ್ಲ, ಇಲ್ಲಿ ನೋಡಿ ಹೆಂಗೆ ಅವನು. ಮರಿ ನೋಡಿ ಗೈಸ್, ಮಮ್ಮಿ ಇಲ್ಲೇನು ಹಾಕಿಲ್ಲ ಅಲ್ವಾ?
ಏ ಬೇರೆ ಪೈಪ್ ತರ ಐತೆ.
ಹೌದಾ?
ಹಿಂದೆ ಬಾ.
ಎಲ್ಲಿ ಏನೇನು ಹಾಕ್ಬಿಟ್ಟಿರ್ತಾರೆ ಅಂತಲೇ ಗೊತ್ತಾಗಲ್ಲ ನಮಗೆ. ನೋಡ್ಕೊಂಡು ಹೋಗ್ಬೇಕು ನಾವು. ನಮ್ಮ ಮಮ್ಮಿ ಇನ್ನೂ ಹೂ ಕಿತ್ತಿಲ್ಲ, ಹೂ ಕೀಳಬೇಕು. ಎಷ್ಟು ಅರ್ಧ ಕೆ ಜಿ ಏನೋ ಹೂ ಬರ್ತಿದೆಯಂತೆ ಹಾಗಂತ ಹೇಳ್ತಾ ಇದ್ರು ನಮ್ಮ ಮಮ್ಮಿ. ಅಷ್ಟು ದೂರ ಹೋಗೋಕ್ಕಾಗಲ್ಲ ಗೈಸ್. ಇವಾಗ ಏನು ಮಾವಿನ ಹಣ್ಣು ಏನೂ ಇಲ್ಲ. ಇನ್ನು ಬಂದರೆ ತೊಗರಿಕಾಯಿ ಬರಬೇಕಲ್ಲ ಮಮ್ಮಿ.
ಹ್ಮ್ ಇದ್ಯಾವುದೋ ಗಿಡ ಬಂದು ಚೆನ್ನಾಗ್ ಬಂದಿದೆ ನೋಡು.
ಯಾವುದು ಇದಾ?
ಇದು ಅದು ಹಿಂದೆದು ಹಿಂದೆದು ಹಿಂದೆದು
ಅಡಿಕೆ ಹಿಂದೆ ಇದು ಹಳಸಿನ ಮರ ಅಲ್ಲಲ್ಲ, ಇದು ಬಟರ್ ಫ್ರೂಟ್.
ಇದು ಬಟರ್ ಫ್ರೂಟು.
ನೋಡೋಣ.
ಹ್ಮ್.
ಹ್ಞೂ ಪ್ರಮೋದ್ ಅವರು ನಾನು ಇನ್ನೂ ಮಲಗಿದ್ದೆ. ಸೊ ಆ ಟೈಮಲ್ಲಿ ನನ್ನ ಫೋನ್ನ ತಂದೆ ಹಂಗೆ ಲವ್ ಬರ್ಡ್ಸ್ಗಳನ್ನ ವೀಡಿಯೋ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಇವಾಗ ಮರಿಯೆಲ್ಲ ಆಗ್ತಾ ಇದೆ, ಚೆನ್ನಾಗೆ ದೊಡ್ಡನೂ ಕೂಡ ಆಗಿದೆ. ಒಂದು ಸರಿಯಾಗಿ ಬುಟ್ಟೆ ಗೈಸ್, ಬುಟ್ಟ ಮೇಲೆ ಬುದ್ಧಿ ಬತ್ತು. ಇವಾಗ ನೀರಾಗ್ತಾವ ನೋಡಿ. ಅವಾಗ ಅವಾಗ ಒದೆ ಕೊಡಲಿಲ್ಲ ಅಂದರೆ ದುಮೀರ್ ಬಿಡ್ತಾನೆ ಇವನು. ನೀಟಾಗಿ ಹಾಕು. ಊರಿಂದ ನಾವು ಮೈಸೂರಿಗೆ ರೀಚ್ ಆದಮೇಲೆ ನಾವು ಮನೆಗೆ ಹೋಗಲಿಲ್ಲ, ಡೈರೆಕ್ಟ್ ಅಪ್ಪು ಸ್ಕೂಲ್ ಹತ್ರ ಬಂದ್ವಿ. Because uniform ಮತ್ತು ಬ್ಯಾಗ್ ಡಿಸ್ಟ್ರಿಬ್ಯೂಟ್ ಇತ್ತು ಇವತ್ತು. ಮೆಸೇಜ್ ಬಂದಿತ್ತು ಟ್ವೆಲ್ ಟು ಟ್ವೆಲ್ ತರ್ಟಿ ಅಂತ. ಸೊ ಅದಕ್ಕೆ ಈಸ್ಕೊಂಡೆ ಒಟ್ಟಿಗೆ ಮನೆಗೆ ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ಸ್ಕೂಲ್ ಹತ್ರ ಬಂದ್ವಿ. ಎಲ್ಲ ಪೇರೆಂಟ್ಸ್ಗಳು ಬರ್ತಾಯಿದ್ರು, ಈಸ್ಕೊಂಡು ಹೋಗ್ತಾಯಿದ್ರು. ಸೊ ಈ ಸಲ ಬ್ಯಾಗ್ ಚೇಂಜ್ ಇದೆ ಅಪ್ಪುಗೆ. ಲಾಸ್ಟ್ ಟೈಮೇ ಬೇರೆ ಬ್ಯಾಗ್ ಇತ್ತು, ಸೊ ಈ ಟೈಮೇ ಬೇರೆ ಬ್ಯಾಗ್ ಇದೆ. ಈ ಬ್ಯಾಗು ಮತ್ತು ಶೂ ಎಲ್ಲದ್ರ ಮೇಲೂ ಅವರು ಮೋನಿತ್ ಅಂತ ಬರೆದಿರ್ತಾರೆ. ಏನಕ್ಕೆ ಅಂದರೆ ಎಲ್ಲ ಮಕ್ಕಳು ಶೂ ಆ್ಯಂಡ್ ಬ್ಯಾಗ್ ಒಂದೇ ಥರ ಇರುತ್ತಲ್ವ, ಸೊ ಅದಕ್ಕೆ ನೇಮ್ ಬರೆದ್ರೆ ಅವ್ರದ್ದು ಅವ್ರದ್ದಕ್ಕೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಪ್ರತಿ ಒಂದಕ್ಕೂ ನೇಮ್ನ ಬರೀತಾರೆ. ಎಸ್ ಗೈಸ್, ನಾವು ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಕ್ಯಾಶ್ ಎಲ್ಲ ಡ್ರಾ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಚೆನ್ನಾಗಿರುತ್ತೆ ವೀಡಿಯೋಗೆ ಕ್ಯಾಶ್ ಎಣಿಸ್ತಾ ಇರೋದೆಲ್ಲ ವೀಡಿಯೋ ಮಾಡ್ಕೊಂಡು ಎಡಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ನಾನು ಒಂದು ತ್ರೀ ಲ್ಯಾಕ್ವರೆಗೂ ಮಾಡೋಣ ಅಂದ್ಕೊಂಡೆ, ನೋಡಿದ್ರೆ ನಮಗೆ ಸಿಕ್ಕಿದ್ದೇನೆ ಟೂ ಲ್ಯಾಕ್ ಅಷ್ಟೇ ಕ್ಯಾಶು. ಏನು ಬರಲಿಲ್ಲ ಅಕೌಂಟಲ್ಲಿ.
ಹಂಗೋ ಹಿಂಗೋ ಮಾಡಿ ಟೂ ಲ್ಯಾಕ್ ಕ್ಯಾಶ್ ತೊಗೊಂಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ಅಕೌಂಟಲ್ಲೇ ಟ್ರಾನ್ಸ್ಫರ್ ಮಾಡೋಣ ಅಂತ. ಅದಕ್ಕೂ ಏನೋ ಎಕ್ಸ್ಟ್ರಾ ಬಿಲ್ ಆಗುತ್ತೆ, ಇಷ್ಟು ಪರ್ಸೆಂಟ್ ಅಂತ ಕಟ್ಟಾಗುತ್ತಂತೆ. ಸೊ ಏನು ಮಾಡೋಕ್ಕಾಗಲ್ಲ, ಆನ್ಲೈನಲ್ಲೇ ಟ್ರಾನ್ಸ್ಫರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮತ್ತು ಸೇಫ್ಟಿ ಕೂಡ ಹೌದು. ಅದಕ್ಕೆ ಇವಾಗ ಕ್ಯಾಶ್ ತೊಗೊಂಡು ಹೋಗ್ತಾ ಇದ್ವಿ. ರೀ ರೆಡಿನಾ? ನೀನು ಮೇಲ್ಗಡೆದು ಚೇಂಜ್ ಮಾಡು, ಟಾಪ್ ಚೇಂಜ್ ಮಾಡೋದು. ಅವ್ರು ರೆಡಿ ಆಗ್ತಾ ಇದ್ದಾರೆ, ಅವರೇ ಮೇಯ್ನ್ ಅಲ್ವ ವೀಡಿಯೋಗೆ. ಸೊ ಅದಕ್ಕೆ ಚೇಂಜ್ ಮಾಡಿ ಅಂತ ಇದ್ದೀನಿ. ನಾನು ರೀಲ್ಸ್ಗೆ ವೀಡಿಯೋ ಮಾಡ್ಕೋಬೇಕಲ್ಲ, ಚೆನ್ನಾಗಿರುತ್ತೆ ಗೈಸ್ ಅದೆಲ್ಲ. ಒಂದು ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಇನ್ನೊಂದು ವೀಕ್ಸ್ ಒಂದು ವೀಕ್ ಇದೆ ಅಷ್ಟೇ. ಎಷ್ಟು ಬೇಗ ಬಂದ್ಬಿಡ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಖುಷಿ ಆಗ್ತಾ ಇದೆ. ಈ ದಿನಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇದ್ವಿ, ನಮ್ಮ ಕನಸಿನ ದಿನ ಅಂತಲೇ ಹೇಳ್ಬೋದು. ಸೊ ನನಗೆ ಹೊರಡೋಣ ಮಮ್ಮಿ. ಎಸ್ ಗೈಸ್, ರೆಡಿ ಆದರು. ಇಷ್ಟೊತ್ತು ಗಂಟೆ ರೆಡಿ ಆದರು. ಟೆನ್ ಮಿನಿಟ್ಸ್ ಅಂದೆ ನಾನು, ಇವಾಗ ರೆಡಿ ಆಗೋರು.
ಟೆನ್ ಮಿನಿಟ್ಸ್ ತಾನೆ?
ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯಿತು. ಹೊರಡೋಣ.
ಹ್ಞೂ.
ಎಸ್, ನಾವು ಫೈನಲಿ ಶೋರೂಮ್ ಹತ್ರ ಬಂದ್ವಿ. ಹೆಂಗಿದ್ರು ಒಳ್ಳೆ ಕೆಲಸನೇ ಮಾಡಿದ್ವಿ ಅಂದ್ಕೊಂಡ್ವಿ. ಶೋರೂಮ್ಗೆ ಹೋದ್ಮೇಲೆ ಏನಕ್ಕೆ ಅಂತ ಹೇಳಿದ್ರೆ, ಕ್ಯಾಶ್ನ ಕಟ್ಟಿಸ್ಕೊಳ್ಳೋದು one lakh ninety eight thousand ಮಾತ್ರನೇ ಅಂತೆ. ಸೊ ನಾವು ಟೂ ಲ್ಯಾಕ್ ತೊಗೊಂಡೋಗೇ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಖುಷಿ ಆಯಿತು ನಮಗೂ. ಸೊ ಇನ್ನೆಲ್ಲ ಆನ್ಲೈನಲ್ಲೇ ಟ್ರಾನ್ಸ್ಫರ್ ಮಾಡಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ ಅಂದರೆ ನಮಗೆ ಸ್ಕ್ಯಾನರ್ನ ಕಳಿಸ್ಕೊಟ್ಟಿದ್ದಾರೆ. ನಾವು ಇನ್ನು ಆನ್ಲೈನೆಲ್ಲ ಪೇ ಮಾಡ್ಕೋತೀವಿ, ಯಾಕಂದರೆ ಒಂದೇ ಅಕೌಂಟಲ್ಲಿ ಅಷ್ಟು ದುಡ್ಡನ್ನ ಇಟ್ಕೊಳ್ಳೋಕ್ಕಾಗಲ್ಲ. ಪ್ರಮೋದ್ ಅಕೌಂಟ್ ಪ್ರಮೋದ್ ಅಕೌಂಟೇ ಒಂದು ಮೂರು ಇದೆ. ಸೊ ನನ್ನ ಹತ್ರ ಒಂದೆರಡು ಅಕೌಂಟ್ ಇದೆ. ಸೊ ಅದರಲ್ಲೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನಾನು ಪ್ರಮೋದ್ ಅವರು. ಸೊ ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ಹಬ್ಬ ಸದ್ಯ ಅಂತ. ಅಲ್ಲಿಂದ ಕಟ್ಟಿ ದುಡ್ಡೆಲ್ಲನೂ ರೆಸಿಪ್ಟ್ನ ಈಸ್ಕೊಂಡು ನಾವು ಹೋಟೆಲ್ಗೆ ಬಂದ್ವಿ. ಈ ಹೋಟೆಲಲ್ಲಿ ನಾನು ಊಟ ಮಾಡಬೇಕು ಮಾಡಬೇಕು ಅಂತ ತುಂಬ ದಿನದಿಂದ ಅಂತಿದ್ದೆ. ಸೊ ಅಲ್ಲೇ ನಿಯರ್ ಇತ್ತಲ್ಲ ನಮ್ಮ ಶೋರೂಮ್ಗೆ, ಹಾಗೆ ಬಂದ್ವಿ. ಆ್ಯಂಡ್ ಟೈಮ್ ಕೂಡ ಆಗೋಗಿತ್ತು. ನಾವು ಎರಡು ಗಂಟೆಗೆ ಹೋದ್ವಿ. ಅಲ್ಲಿ ಕ್ಯಾಶ್ ಕಟ್ಟಿ ಬರೋಷ್ಟರಲ್ಲಿ ತ್ರೀ ಓ ಕ್ಲಾಕ್ ಆಯಿತು. ಸೊ ಇವಾಗ ಅವರು ಒಂದು ಫುಲ್ ಮೀಲ್ ತೊಗೊಂಡಿದ್ದಾರೆ, ನಾನು ತೊಗೊಂಡಿದ್ದೀನಿ. ಫುಲ್ ತಿನ್ಬೋದು ಗೈಸ್, ಏನಿಲ್ಲ, ಅಷ್ಟೊಂದೇನು ವೆರೈಟೀಸ್ ಇರಲಿಲ್ಲ. ನಾನು ಲಾಸ್ಟ್ ಟೈಮ್ ಹೋದಾಗ ಫುಲ್ ವೆರೈಟೀಸ್ ಇರುತ್ತೇನೋ, ಚೆನ್ನಾಗಿರುತ್ತೇನೋ ಅಂದ್ಕೊಂಡಿದ್ದೆ. ಗ್ರ್ಯಾಂಡ್ ಓಪನಿಂಗ್ ಹೋಗಿದ್ನಲ್ಲ ಆ ಟೈಮಲ್ಲಿ, ಬಟ್ ಅಷ್ಟೊಂದು ವೆರೈಟಿ ಏನಿಲ್ಲ. ಈ ಊಟಕ್ಕೆ ಬಂದು ಟೂ ಫಿಫ್ಟಿ ರುಪೀಸು. ಅಲ್ಲಿ ಕೊಡ್ತಾರಲ್ಲ ಮಡ್ಕಾನಲ್ಲಿ ಜ್ಯೂಸು ಮತ್ತು ಒಂದು ಕರ್ಡ್ ಕೊಡ್ತಾರೆ, ಅದೊಂದೇ ಇಲ್ಲಿ ಹೈಲೈಟು ಚೆನ್ನಾಗಿ ಕಾಣೋದು ಅಂದರೆ. ಸೊ ಏನಂದರೆ ಚೆನ್ನಾಗಿ ರೈಸ್ ತಿನ್ನೋರಿಗೆ ವರ್ತ್ ಅಂತ ಹೇಳ್ಬೋದು. ನಮ್ಮಂಥವ್ರಿಗೆ ಖಂಡಿತವಾಗ್ಲೂ ವರ್ತ್ ಅಲ್ಲ, ಯಾಕಂದರೆ ಪ್ರಮೋದು ಜಾಸ್ತಿ ತಿನ್ನಲ್ಲ, ನಾನು ಜಾಸ್ತಿ ತಿನ್ನಲ್ಲ. ಆದ್ದರಿಂದ ಅಲ್ಲಿಂದ ನಾವು ಪ್ರಮೋದ್ಗೆ ಬರ್ಡೇ ಶಾಪಿಂಗ್ ಮಾಡಿಸ್ಬಿಡೋಣ ಅಂದ್ಕೊಂಡು ಕರ್ಕೊಂಡು ಬಂದೆ ಸಿಟಿಗೆ. ನಿಮ್ಮ ಇಷ್ಟ ಬಂದಷ್ಟು ಜೊತೆನ ತೊಗೊಳ್ಳಿ, ನಂದೇನು ರೆಸ್ಟ್ರಿಕ್ಷನ್ಸ್ ಇಲ್ಲ ಅಂತ ಹೇಳಿದೆ. ಆದರೆ ಅವರು ಇಲ್ಲ ಬೇಡ, ನಾನು ಕಡಿಮೆನೇ ತೊಗೋತೀನಿ ಅಂದ್ಕೊಂಡು ಅವರು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಒಂದು ನಾಲ್ಕು ಜೊತೆ ಏನೋ ತೊಗೊಂಡ್ರು ಅಷ್ಟೇ. ಒಂದು ಪ್ಯಾಂಟ್ ತೊಗೊಂಡ್ರು, ಎರಡು ಟೀ ಶರ್ಟು, ಎರಡು ಶರ್ಟ್ಸ್ನ ತೊಗೊಂಡ್ರು. ಅವ್ರಿಗೆ ತುಂಬ ಚೆನ್ನಾಗಿರೋ ಕ್ವಾಲಿಟಿನೇ ಸಿಕ್ತು ಅಂತ ಹೇಳ್ಬೋದು. ಈ ಸಲ ಬೇರೆ ಅಂಗಡಿಗೆ ಹೋಗಿದ್ವಿ, ಚೆನ್ನಾಗಿರೋ ಕ್ವಾಲಿಟಿನೇ ಕೊಟ್ಟರು, ನಮಗೆ ಖುಷಿ ಆಯಿತು. ನೆಕ್ಸ್ಟ್ ಟೈಮು ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಆ್ಯಂಡ್ ಪ್ರಮೋದ್ ಅವರು ಸ್ವಲ್ಪ ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇವತ್ತೇ ಮುಗಿಸ್ಕೊಂಬಿಡ್ಲಿ ಅಂತ ಕರ್ಕೊಂಡು ಹೋದೆ. ಬಟ್ ನಂದು ಮತ್ತು ಅಪ್ಪದು ಡ್ರೆಸ್ ಇದೆಯಲ್ಲ, ಅದ್ರ ಮ್ಯಾಚಿಂಗ್ ಒಂದು ಸಿಕ್ಕಿಲ್ಲ. ಒಂದು ಸ್ವಲ್ಪ ತೊಗೊಂಡಿದ್ದಾರೆ, ಜಾಸ್ತಿ ಏನು ಬೇಡ ನನ್ನ ಹತ್ರ ಇದೆ ಅಂತ ಅಂದ್ಬಿಟ್ಟು ಅವರು ಅವರು ಯಾವ್ಯಾವ ಡ್ರೆಸ್ ಅಂದರೆ ಟೀ ಶರ್ಟ್ಗಳು ತೊಗೊಂಡ್ರು ಅಂತ ತೋರಿಸ್ತೀನಿ. ಸ್ವಲ್ಪ ನಾಯಿ ಡಿಸ್ಟರ್ಬ್ ಮಾಡ್ತಾ ಇದೆ ನನಗೆ. ಗೈಸ್, ಇವಾಗ ತೋರಿಸ್ತಾರೆ ಪ್ರಮೋದ್ ಅವರು ಏನೇನು ತೊಗೊಂಬಂದಿದ್ದಾರೆ ಅಂತ. ಅವ್ರಿಗೊಂದೇ ಅಂಗಡೀಲಿ ಇಷ್ಟ ಆಗಲಿಲ್ಲ, ಸೊ ಎರಡು ಅಂಗಡೀಲಿ ತೊಗೊಂಬಂದರೆ ಇದೆ ಅದೇನೋ ಐತಿ ನೋಡು, ಕವರ್ ಮೇಲೆ ಬಟ್ಟೆ ಅಂಗಡಿ ಹೆಸರೈತೆ ಅಗಡ್ತಾಗಿ. ಹ್ಞೂ ತೋರಿಸಿ, ಓಪನ್ ಮಾಡಿ ತೋರಿಸ್ಬೇಕಂತ ಕೇಳ್ತಾರೆ ಗೈಸ್ ನನಗೆ ಯಾವಾಗಲೇ. ಇದೊಂದು ತೊಗೊಂಡ್ರು, ಇದೊಂದು ತೊಗೊಂಡ್ರು, ಇದೊಂದು ಪ್ಯಾಂಟು. ನಮ್ಮ ಮನೇಲಿ ಇಂಥವು ಐದು ಐತೆ ಪಮ್ಮಿ ಹತ್ರ. ಇಲ್ಲ ಅಂದ್ಬಿಡು ಪಮ್ಮಿ ನೋಡೋದ.
ಯಾವುದು ಸಿಗುತ್ತೆ? Black, blue.
ಇದೊಂದು ತೊಗೊಂಡ್ರು. ಆ್ಯಂಡ್ ಇದೊಂದು ಒಂದು ಓಪನ್ ಮಾಡಿಬಿಟ್ರು ಗೈಸ್. ಅದು ಅಲ್ಲೇ ಇಟ್ಬಿಟ್ಟು ಕವರಲ್ಲಿರೋದು ತಗೊಬರ್ತಾರೆ. ಇಷ್ಟೇ ಸಾಕಾ? ಶೂನು ತೋರಿಸ್ಬಿಡು ಇದ್ರ ಜೊತೆಗೆ.
ಶೂ ತೋರಿಸಿಲ್ವಾ?
ಹ್ಞೂ ಹ್ಞೂ
ಹೌದು.
ಈ ಸಲನೇ ಫಸ್ಟ್ ಟೈಮು ನಾನು ಪ್ರಮೋದ್ ಇಷ್ಟು ಕಡಿಮೆ ಕ್ಲಾತ್ಸ್ನ ಕೊಡಿಸಿರೋದು. ಇದೊಂದು ಶೂ ತೊಗೊಂಡಿದ್ರು, ಈ ಥರ ಇರಲಿಲ್ಲ ಅವ್ರ ಹತ್ರ. ಇದು ಸ್ವಲ್ಪ ಡಿಸೈನ್ ಡಿಸೈನ್ ಆಗಿದೆ ಇದೊಂದು. ಆ್ಯಂಡ್ ನೆಕ್ಸ್ಟ್ ಇದು ಅಷ್ಟೇ ತೊಗೊಂಡಿಲ್ಲ ಅವ್ರು, ಯಾವಾಗಲೂ ಇಂಥದ್ದು ಹಾಕ್ಕೊಳ್ಳಲ್ಲ. ಬಟ್ ನಾನೇ ಈ ಸಲ ತೊಗೊಳ್ಳಿ ಟ್ರೈ ಮಾಡಿ ಅಂದ್ಬಿಟ್ಟು ಹೇಳಿದ್ದಕ್ಕೆ ತೊಗೊಂಡಿದ್ದಾರೆ. ಚೆನ್ನಾಗಿದೆ, ನೈಸ್. ಅಲ್ಲಿ ನಿನ್ನ ಜೊತೆಗೆ ನಾನು ಕಾಣ್ತಾಯಿದ್ದೀನಿ ಗೈಸ್.
ತಗೊಳ್ಳಿ.
ನನಗೆ ಆಗ್ತಾಯಿಲ್ಲ ಗೈಸ್, ಅದಕ್ಕೆ ಈ ವ್ಯವಸ್ಥೆಯಲ್ಲಿ ನಾನು ಕೂತಿದ್ದೀನಿ.
ಬೆಳಗ್ಗೆಯಿಂದ ಗಾಡೀಲಿ ಟ್ರಾವೆಲ್ ಮಾಡಿರೋದು ನಾನು. ಪ್ರಮೋದ್ ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡಿದ್ರಲ್ಲ, ಅದು ಬಂದಿತ್ತು. ಇವರು ಡೊಮಿನೋಸ್ ಪಿಜ್ಜಾ ಹೋಗ್ತಿದ್ರೆ ನಮ್ಮದೇ ಆರ್ಡರ್ ಬಂದಿದೆ ಸ್ವಿಗ್ಗಿದು ಅಂದ್ಬಿಟ್ಟು ಅವ್ರನ್ನ ಕೂಗ್ತಾ ಇದ್ದಾರೆ ಗೈಸ್. ಅವ್ನು ಫುಲ್ ಹಾರನ್ ಮಾಡ್ಕೊಂಡು ಮುಂದೆ ಓಡ್ತಾ ಇದ್ದಾನೆ. ಅದನ್ನ ಹೇಳ್ಕೊಂಡು ನಕ್ಕಿ ನಕ್ಕಿ ಸಾಕಾಯ್ತು ಇಷ್ಟೊತ್ತವರೆಗೂ. ನಾನು ಮಲ್ಕೊಂಬಿಟ್ಟಿದ್ದೀನಿ, ಬಂದು ನಗ್ತಾ ಇದ್ದಾರೆ ನಗ್ತಾ ಇದ್ದಾರೆ ಇದನ್ನು ಹೇಳ್ಕೊಂಡು ನನ್ನ ಹತ್ರ. ಗೈಸ್, ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿತ್ತು, ನಾನು ಮಲ್ಕೊಂಬಿಟ್ಟಿದ್ದೆ. ಆ್ಯಕ್ಚುಲಿ ವೀಡಿಯೋ ಎಂಡ್ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ. ನಮ್ಮ ಪ್ರಮೋದ್ಗೇನೆ ಹೇಳಿದೆ ನೀವೇ ಎಂಡ್ ಮಾಡಿ ಅಂತ. ಅವ್ರಿನ್ನೂ ಊಟ ಮಾಡ್ತಾ ಇದ್ದಾರೆ. ಅವರೇನೆ ಸ್ವಿಗ್ಗಿನಲ್ಲಿ ಫುಡ್ನ ಆರ್ಡರ್ ಮಾಡಿದರು. ಫ್ರೈಡ್ ರೈಸ್, ಮ್ಯಾಗಿ, ಆಮೇಲೆ ಮಿನಿ ಮಸಾಲ ಮತ್ತು ಸೆಟ್ ದೋಸೆ ಇಷ್ಟನ್ನು ಆರ್ಡರ್ ಮಾಡಿದರು.
ದೋಸೆ, ಸೆಟ್ ಮಸಾಲೆ.
ಕಂಪ್ಲೀಟಾಗಿ ಅಷ್ಟನ್ನು ತಿನ್ನೋಕ್ಕಾಗಿಲ್ಲ. ಸೊ ಫ್ರಿಡ್ಜಲ್ಲಿ ಇಟ್ಟಿದ್ದೀವಿ ಫ್ರೈಡ್ ರೈಸ್ ಮತ್ತು ಮ್ಯಾಗಿ. ಇನ್ನೂ ಅರ್ಧ ಅರ್ಧ ಫುಲ್ ಇದೆ. ಇವರು ಒಂದು ಸ್ವಲ್ಪ ತಿಂದರು, ಮಿನಿ ಮಸಾಲ ತಿಂದರು ಇವರು. ನಮ್ಮ ಅವ್ವಂಗೆ ದೋಸೆ ಅಂದರೆ ಇಷ್ಟ. ಸೊ ಅವ್ರು ದೋಸೆ ತಿಂದರು. ಸ್ವಲ್ಪ ಫ್ರೈಡ್ ರೈಸ್ ಮ್ಯಾಗಿ ತಿನ್ನಿ ಅಂದ್ವಿ. ಅವರು ನಂಗೆ ದೋಸೆನೇ ಸಾಕಾಯಿತು ಅಂದರು. ಅದಕ್ಕೆ ಪ್ರಮೋದ್ ಅವ್ರ ವೀಡಿಯೋ ಎಂಡ್ ಮಾಡಲಿಲ್ವಲ್ಲ, ಅದಕ್ಕೆ ನಾನೇ ಎಂಡ್ ಮಾಡಿಬಿಡೋಣ. ಇನ್ನು ವೀಡಿಯೋನ ಎಡಿಟ್ ಮಾಡಿ ಆ ಪ್ರಮೋದು ಕೊಡಬೇಕು, ಅಪ್ಲೋಡ್ ಮಾಡ್ಕೊಬರ್ತಾರೆ ಅವರು. ನಾನೇನು ಹೊರಗಡೆ ಹೋಗಲ್ಲ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ವಾಯ್ಸಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ನೋಡ್ತಾ ಇದ್ದಾರೆ, ನಂಗೆ ಆಗ್ತಾನೆ ಇಲ್ಲ. ವಾಯ್ಸ್ ಕಟ್ಕೊಂಬಿಟ್ರೆ ಹೇಳಿದ್ದೀನಿ ಪ್ರಮೋದ ವೀಡಿಯೋ ಮಾಡಬೇಕು, ಸೊ ನೀವೇ ಎಡಿಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಮಾಡ್ತೀರಾ ರೀ?
ತಣ್ಣೀರು ಕುಡಿಯುತ್ತೆ ಎರಡು ಜನ. ಹೌದು.
ಎಸ್, ಮತ್ತೆ ಸಿಗ್ತೀನಿ. ಇವ್ರು ಏನೇನು ಹೇಳ್ಬಿಡ್ತಾರೆ.